ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನನ್ನ ಮಗಳು ಡೋನಟ್ ಕೇಕ್ ಮಾಡಿ ಕೊಡಮ್ಮ ಕೊಡಮ್ಮ ಅಂತ ತುಂಬ ದಿನದಿಂದ ಇದು ಮಾಡ್ತಾಯಿದ್ಲು. ಹಾಗೆ ಮಾಡುವ ಅಂತ ಇಲ್ಲಿ ನಾನೊಂದು ಅರ್ಧ ಕಪ್ ಹಾಲು ತಕ್ಕೊಂಡಿದ್ದೇನೆ ಒಂದು ಬೌಲಿಗೆ. ಅದಕ್ಕೆ 1 ಚಮಚದಷ್ಟು ಸಕ್ಕರೆ ಪುಡಿ, ಹಾಗೆ ಇಲ್ಲಿ ನೋಡಿ 1.5 ಚಮಚದಷ್ಟು ನಾನು ಈಸ್ಟನ್ನು ಇಲ್ಲಿ ಹಾಕ್ತಾ ಇದ್ದೇನೆ. 1ರಿಂದ 2 ಚಮಚ ಸಕ್ಕರೆ ಹಾಕ್ಕೊಳ್ಬೋದು, 1.5 ಚಮಚ ಈಸ್ಟ್ ಹುಡಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಒಂದು 10 ನಿಮಿಷ ಹಾಗೆ ಬಿಡಬೇಕು, ಅದು ಆ್ಯಕ್ಟಿವ್ ಆಗಬೇಕು ಈಸ್ಟ್, ಅಷ್ಟು ತನಕ ನಾವು ಅದನ್ನು ಹಾಗೆ ಬಿಡಬೇಕು. ನೋಡಿ, ಇದಾಗ್ತಾ ಬಂದಿದೆ. ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವ. ಒಂದು 10 ನಿಮಿಷ ಆಗಿತ್ತು ನಾನು ಹಾಲು ಹಾಕಿದ ಮೇಲೆ. ಈಗ ನೋಡಿ, ನಾನೊಂದು ಬೌಲ್ ತಕ್ಕೊಂಡಿದ್ದೇನೆ, ಮಿಕ್ಸಿಂಗ್ ಬೌಲ್. ಅದಕ್ಕೆ 2 ಕಪ್ಪಷ್ಟು ಮೈದಾವನ್ನು ಸೇರಿಸ್ತಾ ಇದ್ದೇನೆ. ಈ ಮೈದಾ ಹಾಕ್ಕೊಂಡ ನಂತರ ನಾವೇನು ಈಸ್ಟ್ ಹಾಕಿ ಹಾಲು ಮಿಕ್ಸ್ ಮಾಡಿದ್ದೇವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಇದನ್ನು ಹಾಕ್ಕೊಂಡ ನಂತರ ನಾನಿಲ್ಲಿ ವಾಪಸ್ ಇದಕ್ಕೆ ಕೂಡ ಒಂದು 2 ಚಮಚ ಸಕ್ಕರೆ ಪುಡಿಯನ್ನು ಹಾಕ್ತಿದ್ದೇನೆ. ಇಲ್ಲಾಂದರೆ ತುಂಬ ಸಪ್ಪೆ ಸಪ್ಪೆ ಅನ್ನಿಸ್ತದೆ. ನೀವು ಬೇಕಂದರೆ ಇನ್ನೊಂದು 2 ಚಮಚ ಜಾಸ್ತಿನೇ ಹಾಕ್ಕೊಳ್ಬೋದು. ಈಗ ನೋಡಿ, 1 ಚಮಚದಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಬೆಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಿಟಿಕೆ ಉಪ್ಪು ಬೇಕಾದರೆ ನೀವು ಹಾಕ್ಕೊಳ್ಬೋದು, ಅದು ರುಚಿಗಲ್ಲ, ಒಂದು ಟೇಸ್ಟಿಗೆ ಮಾತ್ರ, ಚಿಟಿಕೆ ಅಷ್ಟು. ನಾನಿಲ್ಲಿ ಉಪ್ಪನ್ನು ಹಾಕ್ಕೊಂಡಿಲ್ಲ. ಇದನ್ನು ಈಗ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸಾಫ್ಟಾಗಿ ಇದು ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಹಿಟ್ಟು ಮಿಕ್ಸ್ ಆಗಬೇಕು. ನೀವು ನೀರಿನ ಬದಲು ಹಾಲು ಕೂಡ ಹಾಕ್ಕೊಳ್ಬೋದು. ಇದು ಒಂದು ಸತಿ ಎಲ್ಲ ಮಾಡಿದರೆ ಸಾಕು ಅಂತ ಅನಿಸ್ತದೆ, ಅಂದರೆ ತುಂಬ ಟೇಸ್ಟ್ ಏನಾಗೋದಿಲ್ಲ. ಬೇಕಂದರೆ ಟ್ರೈ ಮಾಡ್ಬೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಇದೇ ಹಿಟ್ಟನ್ನು ನೀವು ಸಕ್ಕರೆ ಕಡಿಮೆ ಹಾಕಿದರೆ, ಅಂದರೆ ನಾನು ಹಾಕಿದ ಸಕ್ಕರೆ ಪ್ರಮಾಣ ಹೇಳಿದ್ದೆಲ್ಲ, ಅದರ ಬದಲು ನೀವು ಸಕ್ಕರೆಯನ್ನು ಹಾಕದೇ ಇದ್ದರೆ ಇದನ್ನು ಪಿಜ್ಜಾ ಬೇಸಾಗಿ ನೀವು ಬಳಸ್ಕೊಳ್ಬೋದು. ಇದು ನೋಡಿ, ನಾನು ಮಗಳು ತುಂಬ ಒತ್ತಾಯ ಮಾಡಿದ್ಲು ಅಂತ ಇಲ್ಲಿ ಮಾಡ್ತಾ ಇರೋದು. ಸ್ವಲ್ಪ ಕಷ್ಟನೇ ಆಗ್ತದೆ ಇದನ್ನು ಫಸ್ಟ್ ಟೈಮ್ ಯಾರು ಮಾಡುವವರಿದ್ದರೆ. ಇದು ಹಿಟ್ಟೆಲ್ಲ ನಾದಿ ಆದ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ನಾವು ಚೆನ್ನಾಗಿ ಕವರ್ ಮಾಡಿ ಇಡಬೇಕು. ಅಂದರೆ ಇದು ಸ್ವಲ್ಪ ನಾವು ಈಸ್ಟೆಲ್ಲ ಹಾಕಿರೋದ್ರಿಂದ ಡಬ್ಬಲ್ ಆಗ್ತದೆ. ಅದಕ್ಕೆ ನಾವು ಇದನ್ನು 2 ಗಂಟೆ ಅಷ್ಟು ಹೊತ್ತು ಹಾಗೇ ಬಿಡಬೇಕು. ನೀವು ನಿಮ್ಮಲ್ಲಿ ಕವರ್ ಮಾಡಲಿಕ್ಕೆ ಗಾಳಿ ಹೋಗದ ರೀತಿ ಕವರ್ ಮಾಡುವಂಥದ್ದಿದ್ದರೆ ಅದರಲ್ಲಿ ಕೂಡ ಮಾಡ್ಬೋದು. ನಾನು ಈ ಥರ ತಟ್ಟೆ ಮುಚ್ಚಿ ಇಟ್ಟಿದ್ದೆ. ಈಗ ನೋಡಿ, ಒಂದು 2 ಗಂಟೆ ಹೊತ್ತು ಈ ಹಿಟ್ಟನ್ನು ಹಾಗೆ ಇಟ್ಟಾಗ ನೋಡಿ ಡಬ್ಬಲ್ ಆಗಿತ್ತು. ಈಗ ಇದನ್ನು ವಾಪಸ್ಸು ನಾವು ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಬೇಕು. ಆನಂತರ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ತಕ್ಕೊಂಡು ಇದನ್ನು ನಾವು ಲಟ್ಟಿಸ್ಕೊಳ್ಬೇಕು.
ನೀವು ಲಟ್ಟಿಸುವಾಗ ಬೇಕಾದರೆ ಎಣ್ಣೆ ಪಸೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ತುಂಬ ಸಾಫ್ಟ್ ಇದ್ದ ಕಾರಣ ನಿಮಗೆ ಕಷ್ಟ ಆಗ್ಬೋದು. ನೋಡಿ, ನಾನಿಲ್ಲಿ ತೋರಿಸ್ತೇನಲ್ಲ, ಹಿಟ್ಟು ಇಷ್ಟು ಸಾಫ್ಟ್ ಇರಲೇಬೇಕು. ಹಾಗಂತ ಈ ಸಾಫ್ಟ್ನೆಸ್ ನಾವು ಎಣ್ಣೆಯಲ್ಲಿ ಕರೆದಾಗ ಇರುವುದಿಲ್ಲ. ಹಾಗಾಗಿ ನನ್ನ ಮಗಳಿಗೆ ಅದಷ್ಟು ಇಷ್ಟ ಆಗಲಿಲ್ಲ. ಇದನ್ನು ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ನೀವು ಮಾಡ್ಕೊಳ್ಬೋದು. ಆಮೇಲೆ ನಾವೊಂದು ಅದಕ್ಕೆ ಶೇಪನ್ನು ಕೊಡಲಿಕ್ಕೆ ಒಂದು ಗ್ಲಾಸನ್ನು ನಾನಿಲ್ಲಿ ಬಳಸ್ಕೊಂಡದ್ದು. ತುಂಬ ನಾವು ಇಷ್ಟಪಟ್ಟು ಮಾಡಿದ್ದೆವು, ಆದರೆ ಅಷ್ಟು ಟೇಸ್ಟ್ ಅಂತ ಅನಿಸಲಿಲ್ಲ. ನೀವು ಬೇಕಂದರೆ ಒಂದು ಸತಿ ಮಾಡ್ಬೋದು. ಇಷ್ಟು ಕಷ್ಟಪಟ್ಟು ಮಾಡೋದಕ್ಕಿಂತ ನಮಗೆ ಅಂಗಡಿಯಿಂದನೇ ತಂದು ತಿನ್ನುವ ಅಂತೆಲ್ಲ ಅನಿಸಿತ್ತು. ಹಾಗಾಗಿ ನಾನು ಮಾಡಿದ್ದನ್ನು ತೋರಿಸ್ಬೇಕಲ್ಲ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇರೋದು. ನೋಡಿ, ಇದನ್ನು ನಾನೀಗ ಲಟ್ಟಿಸ್ತೇನೆ. ಲಟ್ಟಿಸ್ಲಿಕ್ಕೂ ಕೂಡ ತುಂಬ ನಮಗೆ ಕಷ್ಟ ಆಗ್ತದೆ, ತುಂಬ ಸಾಫ್ಟ್ ಇರೋ ಕಾರಣ. ತುಂಬ ಪರಿಣಿತರು ಇದನ್ನು ಮಾಡ್ಬೋದು ಅಂತ ಅನಿಸ್ತದೆ ನನಗೆ. ಹಾಗಂತ ಒಮ್ಮೆ ತಿನ್ನಬೇಕು ಅನಿಸಿದರೆ ನೀವು ಒಂದು ಕಪ್ಪಲ್ಲೆಲ್ಲ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಗ್ಲಾಸಿನ ಸಹಾಯದಿಂದ ನಾನು ಶೇಪನ್ನು ಕೊಡ್ತಾ ಇದ್ದೇನೆ. ಆ ನಂತರ ಸ್ವಲ್ಪ ಮಾಡಿಟ್ಟ ನಂತರ ಇದರ ಮಿಡ್ಲಿಗೆ ನಾವು ಏನಾದರೂ ಕ್ಯಾಪಲ್ಲಿ, ನೋಡಿ ಇಲ್ಲಿ ಇವಳು ಬಂದ್ಲಷ್ಟೊತ್ತಿಗೆ ನಾನು ಮಾಡ್ತೇನೆ ಅಂತ, ಕ್ಯಾಪಲ್ಲಿ ನಾವು ಹೀಗೆ ತೆಗೆದು ಅದರ ಮಿಡ್ಲನ್ನು ಹೋಲ್ ಮಾಡಿಕೊಳ್ಬೇಕು. ಈ ರೀತಿ ಎಲ್ಲ ಹಿಟ್ಟಲ್ಲಿ ನಾವು ರೆಡಿ ಮಾಡಿಕೊಳ್ಬೇಕು. ನೋಡಿ, ನಾನು ಆನಂತರ ಸ್ವಲ್ಪ ದೊಡ್ಡದಾಗಿ ಈ ರೀತಿ ಲಟ್ಟಿಸ್ಕೊಂಡೆ. ಮತ್ತು ಒಮ್ಮೆಲೆ ಒಂದೆರಡು ಮೂರೆಲ್ಲ ಮಾಡ್ಬೋದು ಅಂತ ಸ್ವಲ್ಪ ತೆಳ್ಳಗೇನೆ ಮಾಡ್ಬೋದು. ಯಾಕಂದರೆ ನಾವು ಈ ರೀತಿ ಮಾಡಿದ ನಂತರ ಸಹ ಇದನ್ನು ಒಂದು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಆದರೂ ಬಿಡಬೇಕು. ಅದು ವಾಪಸ್ಸು ಉಬ್ಬಿ ದೊಡ್ಡದಾಗ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಮಾಡಿದ ತಕ್ಷಣ ಎಣ್ಣೆಯಲ್ಲಿ ಹಾಕೋದಲ್ಲ. ಈ ರೀತಿ ಶೇಪ್ ಕೊಟ್ಟಲ್ಲ ಆದ ನಂತರ ಇದನ್ನೊಂದು ಅರ್ಧ ಗಂಟೆ ನಾವು ಹಾಗೇ ಬಿಡಬೇಕು. ಹೀಗೆ ಸ್ವಲ್ಪ ಎಲ್ಲ ಮಾಡಿ ಆದ ನಂತರ ನಾವು ಇದಕ್ಕೆ ಚಾಕ್ಲೇಟಲ್ಲಿ ಡಿಪ್ ಮಾಡಬೇಕು. ನಿಮ್ಮಲ್ಲಿ ಚಾಕ್ಲೇಟ್ ರೆಡಿ ಇದ್ದರೆ ಅದನ್ನೇ ಮೆಲ್ಟ್ ಮಾಡಿದರೂ ಆಗ್ತದೆ. ಇಲ್ಲಾಂದರೆ ಕೊಕ್ಕೋ ಪೌಡರು, ಸಕ್ಕರೆ ಪುಡಿ ಮತ್ತು ಹಾಲು ಮಿಕ್ಸ್ ಮಾಡಿ ನಾವು ಚಾಕ್ಲೇಟ್ ಸಿರಪನ್ನು ಕೂಡ ಮಾಡ್ಬೋದು. ಶೀತ ದಪ್ಪಂದು ಶೀತ ಇತ್ತು. ನೋಡಿ, ಈ ರೀತಿ ನಾವು ಎಲ್ಲನ ರೆಡಿ ಮಾಡ್ಕೊಳ್ಬೇಕು. ನಾವು ತೆಗೆಯುವಾಗೆಲ್ಲ ಅದರದ್ದು ಶೇಪ್ ಔಟ್ ಆಗ್ತದೆ, ಅಷ್ಟು ಸಾಫ್ಟ್ ಇದೆ ನೋಡಿ. ಈಗ ಎಣ್ಣೆ ಕಾದ ನಂತರ ನಾವು ಹಾಕಬೇಕು. ಹಾಗಂತ ಎಣ್ಣೆ ತುಂಬ ಕಾಯಿಸಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ತುಂಬ ಎಣ್ಣೆ ಕಾದಿದ್ರೆ ಕೂಡಲೇ ಕಪ್ಪಾಗ್ತದೆ. ಸಣ್ಣ ಉರಿಯಲ್ಲಿ ಎಣ್ಣೆ ಈಗ ನೋಡಿ, ಒಂದು ಬದಿ ಈ ರೀತಿ ಕೆಂಪಾದ ನಂತರ ನಾವು ಇನ್ನೊಂದು ಕಡೆ ತಿರುಗಿಸಿ ಹಾಕ್ಕೊಳ್ಬೇಕು. ಹೀಗೆ ನೀವು ಇಷ್ಟ ಆಗಿದ್ದರೆ ಒಂದು ಸತಿ ಟ್ರೈ ಮಾಡಿ. ಹಾಗಂತ 2 ಕಪ್ಪೆಲ್ಲ ಮಾಡೋದು ಬೇಡ, ಒಂದು ಕಪ್ಪಲ್ಲಿ ಫಸ್ಟ್ ನೀವು ಟ್ರೈ ಮಾಡಿದರೆ ಸಾಕು. 1 ಕಪ್ಪು ಮೈದಾ ಹಿಟ್ಟಂದರೆ ನೀವು ಕಾಲು ಕಪ್ಪಷ್ಟು ಹಾಲಿಗೆ 1 ಚಮಚದಷ್ಟು ಸಾಕು, ಇಷ್ಟು ಹಾಕಿ ರೆಡಿ ಮಾಡ್ಬೋದು. ಈಗ ನಾನಿಲ್ಲಿ ನೋಡಿ ಒಂದು ನೀರನ್ನು ಬಿಸಿಗಿಟ್ಟಿದ್ದೇನೆ ಒಂದು ಪಾತ್ರದಲ್ಲಿ. ಅದು ಬಿಸಿಯಾದ ನಂತರ ಒಂದು ಬೌಲಲ್ಲಿ ನಾನು ಚಾಕ್ಲೇಟನ್ನು ಹಾಕಿದ್ದೇನೆ. ಇದು ಚಾಕ್ಲೇಟ್ ಸಿರಪಿಗೆ. ಅದು ಮೆಲ್ಟ್ ಆಗಬೇಕಲ್ಲ ಚಾಕ್ಲೇಟ್, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ತುಂಬ ಇದು ಗಟ್ಟಿ ಅಂತ ಅನಿಸಿದರೆ ಇದಕ್ಕೂ ಕೂಡ ನೀವು ಒಂದು 2 ಚಮಚದಷ್ಟು ಹಾಲನ್ನು ಹಾಕ್ಕೊಳ್ಬೋದು, ಆಗ ಸ್ವಲ್ಪ ನೀರಾಗ್ತದೆ. ಈಗ ಚಾಕ್ಲೇಟ್ ಸಿರಪ್ ರೆಡಿಯಾಗಿದೆ. ಇದಕ್ಕೆ ನಾವು ಮಾಡಿದ ಡೋನಟ್ ಇದೇನೇ ಇದೆ, ಮೈದಾ ಹಿಟ್ಟಿದು ಎಣ್ಣೆಯಲ್ಲಿ ಕರೆದದ್ದು, ಅದನ್ನು ಈ ರೀತಿ ಡಿಪ್ ಮಾಡಬೇಕು. ನಿಮಗಿದು ಸ್ವೀಟ್ ಅಂತ ಅನಿಸೋದಿಲ್ಲ, ಹಾಗಾಗಿ ಮಕ್ಕಳಿಗೆ ಇಷ್ಟ ಆಗಲಿಲ್ವಾ ಅಂತ ಗೊತ್ತಿಲ್ಲ. ನೀವು ಮೈದಾ ಹಿಟ್ಟು ಮಿಕ್ಸ್ ಮಾಡುವಾಗ ಅದೇ ಸಕ್ಕರೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಇದೇ ರೀತಿ ಒಂದು ಸ್ವಲ್ಪ ಕಲಸಿ ಕಾಯಿಸಿದನ್ನು ಇಲ್ಲಿ ಈ ಚಾಕ್ಲೇಟ್ ಸಿರಪ್ಪಲ್ಲಿ ಅದ್ದುತ್ತಾ ಇದ್ದೇನೆ. ಹೀಗೆ ನೀವು ಸಹ ಒಂದು ಸತಿ ಟ್ರೈ ಮಾಡಿ. ತುಂಬ ಈಸಿಯಾಗಿ ಆಗೋದಿಲ್ಲ ಇದು, ಸ್ವಲ್ಪ ತಾಳ್ಮೆ ಬೇಕು. ಹಾಗಾಗಿ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಡೊನಟ್ ಕೇಕ್ನ ನಾವು ರೆಡಿ ಮಾಡಿದ್ದೇವೆ. ಹೇಗೆ ಬಂದಿದೆ ಅಂತ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.